ಸೆಪ್ಟೆಂಬರ್ ಇಪ್ಪತ್ತೆಂಟರಂದು ಕೋಲಾರ ಜಿಲ್ಲಾ ಸಹಕಾರ ಯೂನಿಯನ್ ನಿರ್ದೇಶಕರ ಚುನಾವಣೆ ನಿಗದಿಯಾಗಿದ್ದು ನಾಮಪತ್ರ ಸಲ್ಲಿಕೆ ಪ್ರಕ್ರಿಯೆ ಪೂರ್ಣಗೊಂಡಿದೆ ವಿವಿಧ ಕ್ಷೇತ್ರಗಳಿಂದ ಒಟ್ಟು ಹದಿನಾರು ನಿರ್ದೇಶಕರ ಸ್ಥಾನಗಳಿಗೆ ಚುನಾವಣೆ ನಡೆಯುತ್ತಿದ್ದು ಸೆಪ್ಟೆಂಬರ್ ಹದಿನೆಂಟರಿಂದ ಸೆಪ್ಟೆಂಬರ್ ಇಪ್ಪತ್ತರವರೆಗೂ ನಾಮಪತ್ರ ಸಲ್ಲಿಕೆಗೆ ಅವಕಾಶ ಕಲ್ಪಿಸಲಾಗಿತ್ತು ಅದರಂತೆ ಮಾಲೂರು ತಾಲೂಕಿನ ಎರಡು ನಿರ್ದೇಶಕರ ಸ್ಥಾನಗಳಿಗೆ ತಲಾ ಒಂದೊಂದು ನಾಮಪತ್ರ ಮಾತ್ರ ಸಲ್ಲಿಕೆಯಾಗಿದ್ದು ಈ ಮೂಲಕ ಅವಿರೋಧವಾಗಿ ಇಬ್ಬರು ನಿರ್ದೇಶಕರ ಆಯ್ಕೆಯಾದಂತಾಗಿದೆ ಮಾಲೂರು ತಾಲೂಕಿನ ಕೃಷಿ ಪತ್ತಿನ ಸಹಕಾರ ಸಂಘದಿಂದ ನಾಮಪತ್ರ ಸಲ್ಲಿಸಿದ್ದ ಎಸ್ವಿ ಗೋವರ್ಧನ್ ರೆಡ್ಡಿ ಹಾಗೂ ಮಾಲೂರು ಹಾಲು ಉತ್ಪಾದಕರ ಸಹಕಾರ ಸಂಘಗಳಿಂದ ನಾರಾಯಣಗೌಡ ಅವರು ನಾಮಪತ್ರ ಸಲ್ಲಿಸಿದರು ಇರುವ ಎರಡು ನಿರ್ದೇಶಕರ ಸ್ಥಾನಕ್ಕೆ ಎರಡು ನಾಮಪತ್ರಗಳು ಮಾತ್ರ ಸಲ್ಲಿಕೆಯಾಗಿದ್ದು ಎರಡೂ ಸ್ಥಾನಕ್ಕೂ ಕಾಂಗ್ರೆಸ್ ಬೆಂಬಲಿತರು ನಿರ್ದೇಶಕರಾಗಿ ಆಯ್ಕೆಯಾಗಲಿದ್ದಾರೆ ಈ ಹಿನ್ನೆಲೆ ಕೋಲಾರ ಜಿಲ್ಲಾ ಕಾಂಗ್ರೆಸ್ ಭವನದಲ್ಲಿ ಮಾಲೂರು ಭಾಗದ ಕಾಂಗ್ರೆಸ್ ಮುಖಂಡರು ಭಾವಿ ನಿರ್ದೇಶಕರನ್ನ ಸನ್ಮಾನಿಸಿ ಗೌರವಿಸಿದರು ಮಾಸ್ತಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಶೆಟ್ಟಿಹಳ್ಳಿ ರಾಮಮೂರ್ತಿ ಹಾಗೂ ಆನೇಪುರ ಹನುಮಂತಪ್ಪ ನೇತೃತ್ವದಲ್ಲಿ ನೂತನ ನಿರ್ದೇಶಕರಾದ ಗೋವರ್ಧನ್ ರೆಡ್ಡಿ ಹಾಗೂ ನಾರಾಯಣಗೌಡ ಅವರಿಗೆ ಹೂವಿನ ಹಾರ ಹಾಕಿ ಸಿಹಿ ತಿನ್ನಿಸಿ ಸನ್ಮಾನಿಸಿ ಅಭಿನಂದಿಸಿದರು ಇದೇ ವೇಳೆ ಡಿಸಿಸಿ ಬ್ಯಾಂಕ್ ನಿರ್ದೇಶಕ ದೀನಹಳ್ಳಿ ರಮೇಶ್ ಕೋಮುಲ್ ಹಾಲು ಒಕ್ಕೂಟ ನಿರ್ದೇಶಕ ಶ್ರೀನಿವಾಸ್ ಡಿಸಿಸಿ ಬ್ಯಾಂಕ್ ಮಾಜಿ ನಿರ್ದೇಶಕ ಚನ್ನರಾಯಪ್ಪ ವೀರಾಂಜನ ಸ್ವಾಮಿ ಟ್ರಸ್ಟ್ ಅಧ್ಯಕ್ಷ ಪಿ ಶಾಮಣ್ಣ ರಾಮಾಂಜನಪ್ಪ ಪ್ರಗತಿ ಗ್ರೂಪ್ ಮುಖ್ಯಸ್ಥ ಶ್ರೀನಿವಾಸ್ ಪಿಎಲ್ಡಿ ಬ್ಯಾಂಕ್ ಅಧ್ಯಕ್ಷ ಬಾ ಪಿಎಲ್ಡಿ ಬ್ಯಾಂಕ್ ಅಧ್ಯಕ್ಷ ಬಾಳಿಗಾನಹಳ್ಳಿ ಶ್ರೀನಿವಾಸ್ ಸೇರಿ ಮಾಲೂರು ಕಾಂಗ್ರೆಸ್ ಮುಖಂಡರು ಹಾಜರಿದ್ದರು ಇನ್ನು ಇದೇ ವೇಳೆ ಮಾತನಾಡಿದ ಕಾಂಗ್ರೆಸ್ ಮುಖಂಡರು ಹಾಗೂ ನೂತನ ನಿರ್ದೇಶಕರು ಅವಿರೋಧವಾಗಿ ಆಯ್ಕೆಯಾಗಲು ಮಾಲೂರು ಶಾಸಕರಾದ ಕೆವೈ ನಂಜೇಗೌಡ ಅವರ ಮೂಲ ಅವಿರೋಧವಾಗಿ ಆಯ್ಕೆಯಾಗಲು ಮಾಲೂರು ಶಾಸಕರಾದ ಕೆವೈ ನಂಜೇಗೌಡ ಅವರು ಮೂಲ ಕಾರಣ ಪಕ್ಷದ ಪರವಾಗಿ ದುಡಿಯುವ ಮುಖಂಡರನ್ನ ಶಾಸಕರು ಎಂದೂ ಕೈಬಿಡಲ್ಲ ಎಲ್ಲರ ಬಗ್ಗೆಯೂ ಶಾಸಕರು ಚಿಂತನೆ ನಡೆಸುತ್ತಾರೆ ಶಾಸಕರ ಸೂಚನೆಯ ಮೇರೆಗೆ ಅಭ್ಯರ್ಥಿಗಳ ಆಯ್ಕೆ ಶಾಸಕರ ಸೂಚನೆಯ ಮೇರೆಗೆ ಅಭ್ಯರ್ಥಿಗಳ ಆಯ್ಕೆ ನಡೆದಿದ್ದು ನಿಷ್ಠಾವಂತರನ್ನ ಗುರುತಿಸಿದ್ದಕ್ಕೆ ಕೆವೈ ನಂಜೇಗೌಡ ಅವರಿಗೆ ಧನ್ಯವಾದ ಎಂದು ಹೇಳಿದರು ನೆಟ್ಸ್ಕೊಡಲು ಬ್ಲಾಕ್ ಅಧ್ಯಕ್ಷರಾದ ಮಾಸ್ತಿ ಬ್ಲಾಕ್ ಅಧ್ಯಕ್ಷರಾದಂಥ ಬ್ರಹ್ಮ ತಂಡವೇ ನಾಲ್ಕು ಕುಟುಂಬದ ಅಧ್ಯಕ್ಷರಾದಂಥ ಶ್ರೀನಿವಾಸ ಅವರೇ ಬಾಳೆ ನಂತರ ಎಲ್ಲರೂ ಎಲ್ಲ ಮುಖಂಡರಿಗೂ ಒಂದ್ಸುತ್ತ ನಾವು ಇದು ಅಂದ್ಕೊಂಡಿರಲಿಲ್ಲ ಆದರೆ ನಮ್ಮ ನಂಜೆಗೆ ಒಬ್ಬ ಶಕ್ತಿ ಇದು ನಾವು ಈ ಥರ ಇನಾಮಿನೇಷನ್ ಹಾಕ್ತೀವಿ ಈ ಥರ ಪೊಸಿಷನ್ ಬರ್ತ ಯಾರೂ ಊಹೆ ಮಾಡಿಲ್ಲ ಯಾಕಂದರೆ ನಾವು ಸ್ವಲ್ಪ ಈ ಇದಕ್ಕೆ ಕಣ ಒಂಥರ ಕಲಿಸ್ತಾನೆ ಇದೆ ಅಷ್ಟು ಚೆನ್ನಾಗಿ ಹ್ಯಾಂಡಲ್ ಮಾಡಿ ಅರ್ಜೆಂಟ್ ಕೆಲಸ ಇರೋದ್ರಿಂದ ಅವ್ರು ಡೆಲ್ಲಿಗೆ ಹೋಗಿರೋದ್ರಿಂದ ಅವ್ರು ಅನ್ನಿಸ್ತಿದ್ದರೆ ಎಲ್ಲ ನಾಯಕರುಗಳು ಇದ್ದು ಈ ಅವರಿಗಾಗಿ ನಮ್ಗೆ ಆಯ್ಕೆ ಮಾಡಿಕೊಟ್ಟಿದ್ದಾರೆ ಎಲ್ಲರಿಗೂ ಅನಿಸುತ್ತಾ ಶಾಸಕರಿಗೂ ಮುಖ್ಯವಾಗಿ ನಮ್ಮ ಎರಡು ಮಾತುಗಳು ನಮ್ಮ ಶಾಸಕರ ಒಂದು ಆದೇಶದ ಮೇಲೆ ನಮಗೆ ನಿನ್ನೆ ಮಧ್ಯಾಹ್ನನೇ ಅನೌನ್ಸ್ಮೆಂಟ್ ಮಾಡಿದ್ರು ಅನುಮತಣ್ಣ ನಾನು ಶ್ರೀನಿವಾಸ್ ಅವ್ರಿಗೆ ನಾನು ಯಾಕೆ ಹೇಳ್ತೀನಿ ಅವ್ರಿಗೆ ಅರ್ಜಿ ಹಾಕಿಸ್ಬೇಕು ನೀವು ಅಂತ ಅವರು ಒಪ್ಕೊಂಡಿದ್ದರು ಯಾವ ಹೇಳಿದ್ರೆ ಅವ್ರಿಗೆ ಅಂತ ಈ ಒಂದು ಸಮಾರಂಭಕ್ಕೆ ನಮ್ಮ ನಾರಾಯಣಗೌಡರು ಮತ್ತು ಗೋವರ್ಧನ್ ರೆಡ್ಡಿಯವರು ಆಯ್ಕೆ ಆಗಿರೋ ಸ ಸಮಾರಂಭಕ್ಕೆ ನಮ್ಮ ಎಲ್ರಿಗೂ ಸೀನಿಯರ್ ನಮ್ಮ ಹನುಮಂತಣ್ಣವರು ಹಾಗೇ ನಮ್ಮ ಡಿ ಸಿ ಬ್ಯಾಂಕ್ನ ಅಧ್ಯಕ್ಷರು ನಮ್ಮ ರವೇಣ್ಣರು ಎಲ್ಲರೂ ಈ ಒಂದು ಕಾರ್ಯಕ್ರಮಕ್ಕೆ ಇಲ್ಲಿ ಆಗಮಿಸಿದ್ದೀರಿ ಹೋಗಿ ಸೇರಬೇಕಾಗಿರೋದು ನಮ್ಮ ಶಾಸಕರಿಗೆ ಕಾರಣ ಏನು ಅಂದರೆ ಅವರು ಇಟ್ಕೊಂಡಿರ್ತಾರೆ ಎಂಥವ್ರನ್ನ ಇದು ಮಾಡಬೇಕು ಅಂತ ಮಾಡೇ ಮಾಡ್ತಾರೆ ಇನ್ನು ಯಾರೋ ನೇರ ಈಗ ಈ ನಡುವೆ ಬಿಟ್ಟೋಗಿರೋದನ್ನ ಅವರು ತಯಾರು ಮಾಡಿ ಇಟ್ಕೊಂಡವ್ರೆ ನಮಗೆಲ್ಲ ಮಾತಾಡವ್ರೆ ಇದೆಲ್ಲ ಈ ಒಂದು ಕಾರ್ಯಕ್ರಮಕ್ಕೆ ಅವ್ರು ಇರಬೇಕಾಗಿತ್ತು ಅವ್ರಿಗೇನೋ ಸ್ವಲ್ಪ ಅರ್ಜೆಂಟ್ ಕಾರ್ಯ ಕಾರ್ಯಕ್ರಮದ ಮೇಲೆ ಡೆಲ್ಲಿ ಕಡೆ ಹೋಗಿದ್ದಾರೆ ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲರನ್ನು ಕರೆದು ನಮ್ಮನ್ನ ಇಲ್ಲಿ ಕರೆದು ಮಾತಾಡಲು ಅವಕಾಶ ಮಾಡಿಕೊಡ್ತಂತ ತಮ್ಮೆಲ್ಲರಿಗೂ ನಮ್ಮ ಮುಖಂಡರುಗಳಿಗೆ ಎಲ್ಲರಿಗೂ ಹೋಲಿಸಿ ನನ್ನ ಈ ಎರಡು ಮಾತು ಮುಗಿಸ್ತೇನೆ ಸಭೆ ಅಂತಕ್ಕಂಥದ್ದು ಆಕಾಶನ ಕೇಳಿದರು ಪತ್ತಿನ ಸಹಕಾರ ಸಂಘಗಳಿಂದ ಹನ್ನೆರಡು ಸಹ ಮತದಾರ ಅಭ್ಯರ್ಥಿಗಳಿದ್ದು ಎಲ್ ಜಿ ಅದರಲ್ಲಿ ಹನ್ನೆರಡು ಜನರಲ್ಲಿ ಗುರುತಿಸಿದಂಥ ಶಾಸಕರು ಯಾವ್ದು ಅಂತ ಹೇಳಿದ್ರು ಅಂಥದ್ರಲ್ಲಿ ಗೋವರ್ಧನ್ ರೆಡ್ಡಿ ನಾವನ್ನು ಗುರುತಿಸಿದ್ದಕ್ಕೆ ಎಲ್ಲ ಹನ್ನೆರಡು ಜನರು ಒಮ್ಮತದಿಂದ ಅವರನ್ನೇ ಆಯ್ಕೆ ಮಾಡಿ ಇವತ್ತು ನಾಮಪತ್ರವನ್ನು ಸಲ್ಲಿಸಿದ್ದಾರೆ ಹಾಗೆಯೇ ಎಪ್ಪತ್ತೊಂದು ಎಲ್ ಜಿ ಬಲಿರ್ತಕ್ಕಂಥ ಮತದಾರರು ಆರೋಪ ಸಹಕಾರ ಸಂಘಗಳಿಂದ ಎಪ್ಪತ್ತೊಂದು ಅಭ್ಯರ್ಥಿಗಳಿದ್ದು ಸದಿಸ್ತಿದ್ರು ಅದರಲ್ಲಿ ಎಪ್ಪತ್ತೊಂದರಲ್ಲಿ ನಾಲ್ಕು ಐದು ಜನ ಆ ಕಾಕ್ಷಿಗಳು ಆಗಿದ್ರು ನಾವು ಆಗಿದ್ವಿ ಅದರಲ್ಲಿ ನಾನು ಒಬ್ಬ ಆಗಿದೆ ಅವಾಗ ಶಾಸಕರು ಹೇಳಿದ್ರು ನಾನು ಯಾರನ್ನೂ ಅವರ ಸೂಚಿಸ್ತೀನಿ ಅದು ಸೂಚಿಸಿದವರು ಹೋಗಿ ನಾಮಪತ್ರವನ್ನು ಸಲ್ಲಿಸಬೇಕು ಅಂತ ಬೆಳಗ್ಗೆ ಇವತ್ತು ಬೆಳಗ್ಗೆ ಎಂಟು ಗಂಟೆವರೆಗೂ ನಾನು ನಾಮಪತ್ರ ಸಲ್ಲಿಸ್ತೀನಿ ನಾನು ಅಂತ ನನಗೆ ಗೊತ್ತಾಗಿದೆ ಬೆಳಗ್ಗೆ ನನಗೆ ಫೋನ್ ಮಾಡಿದ್ರು ಗೌಡ್ರೆ ಎಲ್ಲಿದ್ದೀರಾ ಅಂತ ಹಣ ಮನೆಯಲ್ಲಿದ್ದೀನಿ ನನ್ನಷ್ಟು ತಾನು ಗೌಡರು ಚೆನ್ನಿದ್ರೆ ಆ ಸಂದರ್ಭದಲ್ಲಿ ನೀನು ಶ್ರೀನಿವಾಸು ಹನುಮಂತಣ್ಣು ಎಲ್ಲ ನಮ್ಮ ಇವರಿ ಇವರಿಯರಿಗೆ ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ಸಹಕಾರಿ ಯುವರಿಯರಿಗೆ ಹೇಳಿದ್ದೀನಿ ನಾನು ನೀನು ಎಲ್ಲರೂ ಕರ್ಕೊಂಡು ನೀವು ನಾಲ್ಕು ಐದು ಜನ ಯಾರು ಆಕಾಂಕ್ಷಿಗಿದ್ದೀರೋ ಕರ್ಕೊಂಡೋಗಿ ನಾಮಿನೇಷನ್ ಹಾಕಿಸಿ ಅಂದರು ಹಾಕಿ ಅಂತ ಹೇಳಿಲ್ಲ ನಾನು ನೋಡಿ ಅಷ್ಟು ದೊಡ್ಡ ಗುಣ ಅಷ್ಟೊಂದು ಇದಾಗಿದೆ ಜಾಸ್ತಿ ಹಾಕಿ ಸಿ ಅಂದರೆ ಅದಾದ್ಮೇಲೆ ನನಗೇನಪ್ಪ ಆಯಿತು ಅಂತಂದರೆ ನಮ್ಮ ಕೋರ್ ಮಾಡಿದೆ ನಮ್ಮ ಆಗುವ ಕೊಡ್ತಾರೆ ನಿರ್ಧರಿಸ್ವರ್ ಶ್ರೀನಿವಾಸ್ಗೆ ನಮ್ಮ ಬಾಳಿಗಾಂಡ್ ಶ್ರೀನಿವಾಸ್ಗೆ ಅಣ್ಣ ಅಣ್ಣನಿಗೆ ಎಲ್ರಿಗೂ ಫೋನ್ ಮಾಡಿದ್ವಿ ಈಗ ಯಾಕೆ ನಮ್ಮ ಜೊತೆ ಬನ್ನಿ ಕೊಡ್ರೆ ಏನೋ ಶಾಸ್ತ್ರಿ ಹೇಳಿದ್ದಾರೆ ನೀವು ನಾಮಿನೇಷನ್ಸ್ ಹಾಕ್ತೀರೋ ಬಿಡ್ತೀರೋ ನಾವು ಹೇಳ್ತಿದ್ರು ಹಾಕ್ಬೇಕು ಆಮೇಲೆ ಬರೋವರೆಗೂ ಇಲ್ಲಿ ಬರೋವರೆಗೂ ನಾನು ನಾಮಿನೇಷನ್ ಪತ್ರ ಹಾಕ್ತೀನಿ ಅಂತ ನನ್ನ ಆಮೇಲೆ ಬಂದರು ಇಲ್ಲಿ ಬಂದಂತೆ ನಮ್ಮ ಈ ವೀರೆಲ್ಲ ಹೇಳಿದ್ರು ನೋಡ್ರಿ ನಮಗೆ ಶಾಸ್ತ್ರಿ ಹೇಳಿದರೆ ನೀವೇ ನಾಮಿನೇಷನ್ ಪತ್ರ ಹಾಕಬೇಕು ಅಂತಂದು ಅದರಂತೆ ನಾಮಿನೇಷನ್ ಪತ್ರ ಹಾಕಿದ್ವಿ ಒಂದೇ ನಾಮಪತ್ರವನ್ನು ಸುತ್ತಿಸಿದ್ವಿ ಹಾಕಿದ್ವಿ ನನ್ನ ತಾಲೂಕಿಂದ ಇನ್ನನ್ನು ನಾನು ಅವಿರುದ್ಧವಾಗಿ ಆಯ್ಕೆ ಮಾಡಿದ್ದಾರೆ ತಾಲೂಕಿನ ಜನತೆ ಹಾಗೂ ಎಲ್ಲ ಒಂದು ಅವ್ರಿಗೆ ಇದು ಸೇರ್ಬೇಕಾಗಿರ್ತಕ್ಕಂಥದ್ದು ಯಾರಿಗೆ ನಮ್ಮ ಶಾಸಕರಿಗೆ ಅವರ ದೊಡ್ಡ ಗುಣ ನೋಡಿ ಅವರ ಮಾತು ಎಪ್ಪತ್ತೊಂದು ಜನ ಅಲ್ಲ ನೂರ ಐವತ್ತು ಜನ ಆಗಿದ್ದರೂ ಸಹ ಅವ್ರು ಏನು ಹೇಳಿದ್ರು ಅದರಂತೆ ನೆಡ್ತಾ ಇದ್ದಾರೆ ಅಂತ ಅವರು ಇದ್ದಾರೆ ನಮ್ಮ ಅವರ ಅನುಯಾಯಿ ಎಷ್ಟು ಇದ್ದಾರೆ ಅಂದರೆ ಹೇಳಿದ್ರೂ ಮುಗಿತ್ತು ನಾನು ಆಕಾಂಕ್ಷಿಯಾಗಿದೆ ನಾನು ಅರವತ್ತು ವರ್ಷದಿಂದ ಕಾಂಗ್ರೆಸ್ ಪಕ್ಷನ ದುಡ್ಡು ಅಂತ ಅವರು ನನಗೆ ಯಾವುದೇ ಒಂದು ಸ್ಥಾನಮಾನವನ್ನು ಸಿಗದೇ ಇರ್ಬೋದು ಆದರೂ ಸಹ ಈ ಕಾಂಗ್ರೆಸ್ ಪಕ್ಷ ಅಂತಂದ್ರೆ ಎಲ್ಲೋ ಒಂದು ಕಡೆ ಗುರುತಿಸ್ತದೆ ಆ ಗುರುತಿಸೋದಕ್ಕೆ ನಮ್ಮ ಶಾಸಕರಿಗೆ ఇవన్న నమ్మన్న ఎల్ ఇది నిమితీని అంతే ముందే నాలుగు పోరా ఆ కూటకి స్పర్ధె ఆకాంక్షి అదే ఆవేరు నీకు బేడా నిన్న శక్తి ఇలా నన్ను యారో ఒక్కరికి గుర్తు నేను సుమ్ ఇరు సుమ్మే ఇరు అవుతున్నారు అది నేను సుమ్ ని ఆదు ప్రబల నన్ను బేకి అదే కొనెల్ ఐనా కంప్లెంట్ మగ్గు అది పక్షద సద్ధాంత శాసకర మార్గదర్శన ఆ వీళ్ళు ఇలా ఉ